ನಮಸ್ತೆ friend, welcome back to my channel. ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾನು ಯಾವ ರೆಸಿಪಿನ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ತುಂಬ ಕಡಿಮೆ ಸಮಯದಲ್ಲಿ ಅತಿ ಬೇಗ ಮಾಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡುವಂಥ ರಸಂ ಯಾವ ರೀತಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಅಂತ. ಮೊದಲು ಒಂದು ಕುಕ್ಕರ್ಗೆ ನಾನು ತೋರಿಸ್ತಾ ಇರೋ ಅಳತೆನಲ್ಲಿ, ಅಂದರೆ ಆ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಬೇಳೆನ ಹಾಕ್ಕೊಬೇಕು. ಒಂದು ಇಡಿಯಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಎರಡು ಟೊಮೊಟೊನ ಹಾಕ್ಕೊಬೇಕಾಗುತ್ತೆ. ಮೊದಲು ಬೇಳೆ ಮತ್ತು ಹೆಸರು ಕಾಳನ್ನ ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗುತ್ತೆ. ಜೊತೆಗೆ ಟೊಮೊಟೊನ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡಿನೇ ಹಾಕ್ಕೊಳ್ಳಿ, ದಪ್ಪದಾಗೇನು ಕಟ್ಟು ಕಟ್ ಮಾಡೋ ನೆಸೆಸಿಟಿ ಇರಲ್ಲ. ಇದ್ರ ಜೊತೆಗೆ ಒಂದು ಮೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಜೊತೆಗೆ ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನ ಆ್ಯಡ್ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ಈ ಬೇಳೆ ಮುಳುಗೋ ಅಷ್ಟು ಮಾತ್ರನೇ ನೀರು ಹಾಕ್ಕೊಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಮತ್ತು ಈ ಈ ನೀರು ಉಕ್ಕಬಾರ್ದು ವಿಷಲ್ ಕೂಗುವಾಗ ಅಂತ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನೀರು ಮೇಲೆ ಉಕ್ಕಲ್ಲ, ಅಂದರೆ ಕುಕ್ಕರ್ ಮೇಲೆ ನೀರೆಲ್ಲ ಬಂತು ಈಚೆ ಅನ್ನೋ ಥರ ಆಗಲ್ಲ. ಇದು ಕೂಗೋಷ್ಟ್ರೊಳಗಡೆ, ಅಂದರೆ ವಿಷಲ್ ಕೂಗೋಷ್ಟ್ರೊಳಗಡೆ ನಾವಿಲ್ಲೊಂದು ಸ್ವಲ್ಪ ಹುಣ್ಸೆಹಣ್ಣ ನೆನೆ ನೆನೆ ಹಾಕೋಬೇಕು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣ ನೆನೆಸಿಟ್ಕೊತಾ ಇದ್ದೀನಿ. ಅದು ವಿಷಲ್ ಬಿಡೋಷ್ಟ್ರೊಳಗಡೆ ಈ ಹುಣ್ಸೆಹಣ್ಣು ನೆನೆಯುತ್ತೆ. ಒಂದು ಎರಡು ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ಹುಣ್ಸೆಹಣ್ಣು ಕಮ್ಮಿನೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ವಿಷಲ್ ಬಿಡ್ತು, ಬಟ್ ಬೇಳೆ ತುಂಬ ಚೆನ್ನಾಗಿ ಬೇಯಿಸ್ಕೊಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರುತ್ತೆ. ಯಾವುದೇ ಸಾಂಬಾರು ಮಾಡಬೇಕಾದ್ರೂ, ಅಂದರೆ ಬೇಳೆ ಸಾಂಬಾರು ಮಾಡುವಾಗ ಬೇಳೆ ಚೆನ್ನಾಗಿ ಬಾಯಿ ಬಿಟ್ರೇ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತ ಅಂದರೆ ಸಾಸಿವೆ, ಜೀರಿಗೆ ಮತ್ತಿನ್ನು ಜಜ್ಜಿರೋ ಅಂಥ ಒಂದು ಬೆಳ್ಳುಳ್ಳಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಜೊತೆಗೆ ಸ್ವಲ್ಪ ಇಂಗನ್ನು ಆ್ಯಡ್ ಮಾಡಬೇಕು. ಇಲ್ಲಿ ಮೆಣಸು ಜೀರಿಗೆ ಪೌಡರ್ನ ನಾನು ಮುಂಚೆನೇ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನನಗೆ ಸ್ವಲ್ಪ ಎಲ್ಪ್ ಆಗುತ್ತೆ, ಈಸಿ ಆಗುತ್ತೆ. ಅಂದರೆ ಸಡನ್ನಾಗಿ ಅದು ಆವಾಗ ಮಾಡ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ, ಹಂಗಾಗಿ ನಾನು ಮುಂಚಿತವಾಗಿ ಮಾಡಿ ಇಟ್ಕೊ ಇಟ್ಕೊಂಡಿರ್ತೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಬೇಕು. ಅದಾದಮೇಲೆ ನಾವು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಬೆಳ್ಳುಳ್ಳಿ, ಕರಿಬೇವು, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇದಾದಮೇಲೆ ನಾವು ಬೇಯಿಸಿಟ್ಟಿರುವಂಥ ಬೇಳೆ ನೀರನ್ನು ಹಾಕ್ಕೊಬೇಕಾಗತ್ತೆ. ಈ ಇದನ್ನು ಹಾಕ್ಕೊಂಡಾದಮೇಲೆ ನೀವು ನೀರು ನಿಮಗೆ ಯಾವ ಎಷ್ಟು ಬೇಕು ಅದಕ್ಕೆ ನೀವು ನೋಡಿ ನೀರನ್ನು ಹಾಕ್ಕೊಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣು ರಸನ ಬಿಟ್ಕೊಬೇಕು. ಬೇಳೆ ರಸಂ ಯಾವತ್ತೂ ತುಂಬ ತೆಳವಾಗಿ ಇದ್ರೇ ಚೆನ್ನಾಗಿರುತ್ತೆ, ಅಂದರೆ ನಾವು ಕುಡಿಯೋದಕ್ಕೂ ಟೇಸ್ಟಾಗಿರುತ್ತೆ. ತುಂಬ ಗಟ್ಟಿಗೆ ಯಾರೂ ರಸಂನ ಮಾಡೋದಿಲ್ಲ. ಹಾಗಾಗಿ ಇದಾದಮೇಲೆ ಸ್ವಲ್ಪ ಇಂಗನ್ನು ಆ್ಯಡ್ ಮಾಡಿದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮೆಣಸು ಜೀರಿಗೆ ಪೌಡರ್ನ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು.
ಇದು ಒಂದು ಕುದಿ ಕುದ್ರೆ ಸಾಕು, ಯಾಕೆಂದರೆ ಆಲ್ರೆಡಿ ನಾವು ಬೇಳೆನ ಬೇಯಿಸ್ಕೊಂಡಿರ್ತೀವಿ, ಹಾಗಾಗಿ ಜಾಸ್ತಿ ಕುದಿಸೋ ಅಷ್ಟು ನೆಸೆಸಿಟಿ ಇರಲ್ಲ. ನೋಡಿ, ತುಂಬ ಕಡಿಮೆ ಸಮಯದಲ್ಲಿ ಅತಿ ಬೇಗ ಮಾಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಉಪ್ಪು ಖಾರ ಹುಳಿ ಎಲ್ಲ ಸಿಗ್ತಾ ಇರುತ್ತೆ. ರಸಂ ಒಂದು ವಾರಕ್ಕೆ ಒನ್ ಟೈಮ್ ಆದರೂ ಮಾಡಲೇಬೇಕು. ಮೆಣಸು ಜೀರಿಗೆ ಇರೋದ್ರಿಂದ ಗಂಟಲು ಅಂದರೆ ನಮಗೆ ಕೆಮ್ಮು ನೆಗಡಿ ಈ ಥರದ್ದೆಲ್ಲ ಆದಾಗ ರಸಂ ಸಾಂಬಾರು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದ್ರ ಮೂಲಕ ನನಗೆ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, thank you.